ಇವತ್ತು ನೀವು ನೋಡ್ತಾ ಇದ್ದೀರಾ ಜನಸ್ನೇಹಿ ಗೋಶಾಲೆ. ಸೊ ವಿಶೇಷವಾಗಿ ಎಲ್ರಿಗೂ ಕೂಡ ಜನಸ್ನೇಹಿ ಗೋಶಾಲೆಗೆ ಸ್ವಾಗತ ಸುಸ್ವಾಗತ. ಆ ನೀವು ನೋಡ್ತಾ ಇರ್ಬೋದು, ದೇವ್ರ ಮಕ್ಕಳಿಗಾಗಿ ನಾವು ಒಂದಷ್ಟು ಗೋಗಳನ್ನ ಸಾಕಿದೀವಿ. ಇಲ್ಲಿರ್ತಕ್ಕಂಥವ್ರಿಗೆ ಹಾಲಿನ ವ್ಯವಸ್ಥೆಗೋಸ್ಕರ. ಸೊ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಬೆಳಿಗ್ಗೆ ಎದ್ರೆ ಹಾಲು ಎಲ್ಲ ಬೇಕಾಗತ್ತೆ. ಆ ಒಂದು ಕಾರಣಕ್ಕೆ ನಮ್ಮಲ್ಲಿ ಬರೋಬ್ಬರಿ ಒಂದು ಇಪ್ಪತ್ತು ಗೋಮಾತೆಯಂದಿರಿದ್ದಾರೆ. ಸೊ ಇಲ್ಲಿರ್ತಕ್ಕಂಥವ್ರು ಆ ಎಲ್ಲಾ ದೇವ್ರ ಮಕ್ಕಳು ಕೂಡ ಅಮೃತವನ್ನ ಕೊಡುವಂತ ಗೋಮಾತೆಯರಿವರು. ಸೊ ದಯಮಾಡಿ ಕರ್ನಾಟಕದಲ್ಲಿ ಈ ವಿಡಿಯೋ ನೋಡುವಂತವ್ರು ಯಾರಾದ್ರೂ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಪ್ರಾಣಿ ಪ್ರಿಯರು ಇದ್ದೇ ಇರ್ತೀರಾ, ಸಾಕಷ್ಟು ಪ್ರಾಣಿ ಪ್ರಿಯರಿದ್ದೀರಾ, ಸಾಕಷ್ಟು ಗೋಮಾತೆಯರ ಪ್ರಿಯರಿದ್ದೀರಾ. ಸೊ ಹಳ್ಳಿ ಕಡೆ ಸಾಕಷ್ಟು ಹುಲ್ಲನ್ನ ಬೆಳೆದಿರ್ತೀರಾ, ರಾಗಿಯನ್ನ ಬೆಳೆದಿರ್ತೀರಾ, ಭತ್ತ ಎಲ್ಲ ಬೆಳೆದಿರ್ತೀರಾ, ಸಾಕಷ್ಟು ನಿಮ್ಮ ಹತ್ರ ಹುಲ್ಲೆಲ್ಲ ಸಿಗತ್ತೆ. ಸೊ ಇಲ್ಲಿ ಸಿಟಿ ಆಗಿರೋದ್ರಿಂದ ಹುಲ್ಲೆಲ್ಲ ಜಾಸ್ತಿ ಸಿಗೋದಿಲ್ಲ. ಸೊ ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ನೀವೆಲ್ಲ ನೋಡ್ಬೋದು ಈಗ ಒಂದ್ ಇಪ್ಪತ್ತು ಗೋಮಾತೆಗಳಿದಾವೆ. ಸೊ ದಯವಿಟ್ಟು ಯಾರಾದ್ರೂ ಈ ವಿಡಿಯೋ ನೋಡೋಂಥವ್ರು ಆ ಹುಲ್ಲಾಗಿರ್ಬೋದು, ಹಿಂಡಿ ಬೂಸ ಆಗಿರ್ಬೋದು, ಆ ಜನಸ್ನೇಹಿ ಗೋಶಾಲೆಗೆ ತಂದ್ಕೊಡಿ. ಯಾಕಂತ ಹೇಳಿದ್ರೆ ಆ ಯಾಕಂದ್ರೆ ಒಂದು ಮನುಷ್ಯನ ಹೊಟ್ಟೆಯನ್ನ ತುಂಬಿಸ್ಬಿಡ್ಬೋದು, ಆದ್ರೆ ಗೋಮಾತೆ ಹೊಟ್ಟೆ ತುಂಬಿಸ್ಬೇಕಂದ್ರೆ ತುಂಬಾ ಕಷ್ಟ ಆಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥವ್ರಿಗೆ ಎಷ್ಟೋ ಜನರಿಗೆ ಹಾಲಿನ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗಾಗಿ ಪ್ರತಿದಿನ ಒಂದು ಒಳ್ಳೆ ಅದ್ಭುತವಾದಂತ ಅಮೃತವನ್ನ ಕುಡಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟು ಹಸುಗಳನ್ನ ನೋಡ್ಕೊಳ್ತಾ ಇದೀವಿ. ಜೊತೆಗೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನ ಈ ಗೋಮಾತೆಯನ್ನ ದಾನವಾಗಿ ಇಲ್ಲಿಗೆ ನೀಡಿದ್ದಾರೆ. ಸೊ ಅವರೆಲ್ಲರ ಆಶೀರ್ವಾದದಿಂದ ನೋಡ್ಕೊಳ್ತಾ ಇದೀವಿ. ಸೊ ಹುಲ್ಲು ಎಲ್ಲೂ ಸಿಗ್ತಾ ಇಲ್ಲ ಸ್ನೇಹಿತರೆ. ಹಳ್ಳಿ ಕಡೆ ಸಾಕಷ್ಟು ಜನ ರೈತರು ಹುಲ್ಲನ್ನ ಬೆಳೆದಿರ್ತೀರಿ, ಮೆದೆಗಳನ್ನ ಹಾಕಿರ್ತೀರಿ. ಸೊ ಯಾರಿಗಾದ್ರೂ ಈ ಗೋಶಾಲೆಗೆ ಏನಾದ್ರೂ ಹುಲ್ಲು ಕೊಡ್ಬೇಕು ಅನ್ಸಿದ್ರೆ ದಯಮಾಡಿ ಆ ಹುಲ್ಲನ್ನ ಡೊನೇಟ್ ಮಾಡಿ. ಜೊತೆಗೆ ಆ ಹಿಂಡಿ ಬೂಸ ಆಗಿರ್ಬೋದು, ಜೋಳ ಆಗಿರ್ಬೋದು, ಸೊ ನಿಮ್ಮ ಕೈಲಾದ್ರೆ ಜನಸ್ನೇಹಿ ಆಶ್ರಮಕ್ಕೆ ತಲುಪಿಸಿ. ನಿಮ್ಮ ಜನ್ಮದಿನ ಆಗಿರ್ಬೋದು, ಇನ್ನು ಅನೇಕ ಶುಭ ಸಮಾರಂಭಗಳಿಗೆ ಆ ಮನುಷ್ಯರಿಗೆ ಸಹಾಯ ಮಾಡೋರ್ಗಿಂತ ಪ್ರಾಣಿಗಳಿಗೆ ಸಹಾಯ ಮಾಡೋರ ಸಂಖ್ಯೆ ಜಾಸ್ತಿ ಇದೆ ಕರ್ನಾಟಕದಲ್ಲಿ. ಸೊ ಪ್ರಾಣಿಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ಗೋಮಾತೆಯರ ಆಶೀರ್ವಾದ ಪಡ್ಕೊಳ್ಳಿ. ಆ ಜನಸ್ನೇಹಿ ಗೋಶಾಲೆ ಇನ್ನೂ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಜನಸ್ನೇಹಿ ಗೋಶಾಲೆ ಮುಖಾಂತರ ಹಲವಾರು ಆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಕೆ ನಾವು ಪ್ರಯತ್ನ ಪಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.